ನಿಮಗೋಸ್ಕರ ಸೆಕ್ಯೂರಿಟಿಯಾಗಿ ನಿಮಗೋಸ್ಕರ ನಾವು ವಾಚ್ಮ್ಯಾನ್ ಆಗಿ ಕೆಲಸ ಮಾಡೋಕ್ಕೋಸ್ಕರ ಇಷ್ಟೆಲ್ಲ ನಾವು ಹೋರಾಟ ಮಾಡೋದು. ಏನಕ್ಕಂದ್ರೆ ನಮ್ಮ ಸಂವಿಧಾನವನ್ನ ನಾವು ರಕ್ಷಣೆ ಮಾಡ್ಕೋಬೇಕು, ನಮ್ಮ ಸಂವಿಧಾನವನ್ನ ನಾವು ರಕ್ಷಣೆ ಮಾಡ್ಕೋಬೇಕು. ಈ ಭಾರತ ದೇಶದಲ್ಲಿ ಹುಟ್ಟಿರುವಂತ ಪ್ರತಿಯೊಂದು ಪ್ರಜೆಗೂ ಎಲ್ಲರಿಗೂ ಸಮಾನವಾದಂತ ಹಕ್ಕಿದೆ. ಯಾರಿಗೆ ಜಾಸ್ತಿ ಇಲ್ಲ, ಯಾರಿಗೂ ಕಮ್ಮಿ ಇಲ್ಲ. ನಾವೆಲ್ಲ ಈ ಮಣ್ಣಲ್ಲಿ ಹುಟ್ಟಿರೋರು, ಇಲ್ಲಿ ಹುಟ್ಟಿರೋದ್ರಿಂದ ನಮ್ಮೆಲ್ಲರಿಗೂ ಸಮಾನ ಹಕ್ಕಿದೆ. ಇವತ್ತು ಬೇರೆ ಪಕ್ಷದವರು ಈ ಸಮಾನತೆಯನ್ನ ಒಡಿಬೇಕು ಅಂತ ಹೇಳ್ತಾ ಇದ್ದಾರೆ, ಸಮಾನತೆಯನ್ನ ಒಡಿಬೇಕು ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಒಡೆಯೋದಕ್ಕೆ ಕಾಂಗ್ರೆಸ್ ಪಕ್ಷ, ಈ ದೇಶದ ಜನ ಯಾವದಕ್ಕೂ ಯಾವ ಕಾರಣಕ್ಕೂ ನಾವು ಬಿಟ್ಕೊಡೋದಿಲ್ಲ, ಯಾವ ಕಾರಣಕ್ಕೂ ಬಿಟ್ಕೊಡೋದಿಲ್ಲ ಅಂತ ಹೇಳ್ತೀವಿ. ಇವತ್ತೆಲ್ಲರೂ ದಯವಿಟ್ಟು ಚೋಟು ಸಾಬ್ ಸೈಲೆಂಟ್ ಕೂಕೋ కొంచెం ಅಮ್ಮನ ಕೂಸೋ పెద్ద ಕೂಸೋ. ಇವತ್ತು ನಾವು ಪಾರ್ಲಿಮೆಂಟ್ ಚುನಾವಣೆ ಬಂದಿದೆ. ನಮ್ಮ ಅಭ್ಯರ್ಥಿಯಾದಂತ ನಮ್ಮ ಅಭ್ಯರ್ಥಿ ಕೋಲಾರಕ್ಕೆ ಕೆ ವಿ ಗೌತಮ್ ಅಂತ ಹೈಕಮಾಂಡ್ ಮಾಡಿದ್ದಾರೆ. ಸೀರಿಯಲ್ ನಂಬರ್ ಒಂದು, ಹಸ್ತದ ಗುರುತು. ಒಂದೇ ಒಂದು ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ನೀವು ಬಂದಿರೋರು ಯಾರೋ ಚಿಕ್ಕವರಲ್ಲ, ನಾಲ್ಕು ಬಗ್ಗೆ ನಿಮ್ಗೆ ಗೊತ್ತಿರೋರು, ಬುದ್ಧಿವಂತರು, ತಿಳುವಳಿಕೆ ಇರುವಂತವ್ರು. ಹಂಡ್ರೆಡ್ ಪರ್ಸೆಂಟ್ ವೋಟಿಂಗ್ ಮಾಡಿಸ್ಬೇಕು, ಹಂಡ್ರೆಡ್ ಪರ್ಸೆಂಟ್ ವೋಟಿಂಗ್ ಮಾಡಿಸ್ಬೇಕು. ಯಾರೇ ಆಗ್ಲಿ ನಮ್ಮ ಕೋಲಾರ ತಾಲೂಕು, ನಮ್ಮ ಕೋಲಾರ ಪಾರ್ಲಿಮೆಂಟ್ ಬರುವಂತವ್ರು ವಿದೇಶದಲ್ಲಿ, ಫಾರಿನಲ್ಲಿ, ದುಬಾಯೋ, ಅಬುಧಾಬಿನೋ, ಅಮೆರಿಕನೋ, ಲಂಡನೋ ಎಲ್ಲಾದ್ರೂ ಇದ್ರೆ ಅವ್ರನ್ನ ಕರೆಸಿ ಬೇಕಾದ್ರೆ ನೀವು ಓಟ್ ಹಾಕ್ಸಿ, ಅದು ಫ್ಲೈಟ್ ಟಿಕೆಟ್ ನಾನು ಕೊಡ್ತೀನಿ. ಹೇಳಿ, up and down flight ticket, ಬಂದು ಹೋಗೋದಕ್ಕೆ ಫ್ಲೈಟ್ ಟಿಕೆಟ್ ಕೊಡ್ತೀವಿ. ಅವ್ರು ಬಂದು ಅವ್ರ ಓಟ್, ಅವ್ರ ಹಕ್ಕನ್ನ, ಅವ್ರು ಇವತ್ತು ಹಕ್ಕನ್ನ ಚಲಾಯಿಸ್ಬೇಕಾಗ್ತದೆ ಅವರು. ದಯವಿಟ್ಟು ನೀವೆಲ್ಲರೂ ಅಷ್ಟೇ ಪ್ರತಿಯೊಂದು ಮನೆಗೆ ಹೋಗಿ, ಮೇಯ್ನ್ ಆಗಿ ಮಹಿಳೆಯರು, ಲೇಡೀಸ್, ಲೇಡೀಸ್ ಅನ್ನ ನೀವು ವೋಟಿಂಗ್ ಮಾಡಿಸ್ಬೇಕು. ಕರ್ಕೊಂಡ್ಬಂದು ಒಂದೊಂದು ಹತ್ತತ್ತು ಮನೆಗೆ ಒಬ್ಬೊಬ್ಬರನ್ನ ನೀವು ಕಾವಲಿಡ್ಬೇಕು. ಹತ್ತು ಮನೆಗೆ ಒಬ್ಬರನ್ನ ಕಾವಲಿಟ್ಟು ಅವ್ರನ್ನ ಕರ್ಕೊಂಡ್ಬಂದು ವೋಟಿಂಗ್ ಮಾಡಿಸ್ಬೇಕು. ಏನಕ್ಕೋಸ್ಕರ ನೀವು ಕಾವಲಿರ್ಬೇಕು, ಏನಕ್ಕೋಸ್ಕರ ಅವ್ರನ್ನ ನೀವು ವೋಟಿಂಗ್ ಮಾಡಿಸ್ಬೇಕಂದ್ರೆ ನಮ್ಮನ್ನ ನಾವು ರಕ್ಷಣೆ ಮಾಡಿಸ್ಕೊಳ್ಳೋಕ್ಕೋಸ್ಕರ. ಈ ದೇಶದಲ್ಲಿ ನಮ್ಮನ್ನ ನಾವು ರಕ್ಷಣೆ ಮಾಡಿಕೊಳ್ಳುವಂತ ದಿವಸಗಳು ಬರಬಾರ್ದಾಗಿತ್ತು, ನಮಗೆ ಆರಾಮಾಗಿ ಓಡಾಡ್ಬೇಕಾಗಿತ್ತು. ಇವತ್ತು ನಮ್ಮನ್ನ ನಾವು ರಕ್ಷಣೆ ಮಾಡ್ಕೋಬೇಕಂದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಹಂಡ್ರೆಡ್ ಪರ್ಸೆಂಟ್ ವೋಟಿಂಗ್ ಮಾಡಿಸಿ. ನಿಮ್ಮ ಜೊತೆಗೆ ನಾವೆಲ್ಲರೂ ಇರ್ತೀವಿ. ಪ್ರತಿಯೊಂದು ಕಷ್ಟ ಸುಖ ಯಾವುದಕ್ಕಾದ್ರೂ ನಾವು ನಿಮ್ ಜೊತೆಗಿರ್ತೀವಿ. ಎಲ್ಲ ಹಿರಿಯ ಮುಖಂಡರಿದ್ದಾರೆ, ನಾವೆಲ್ಲ ನಿಮ್ ಜೊತೆಗಿದ್ದಿರ್ತೀವಿ. ಕಾಂಗ್ರೆಸ್ ಪಕ್ಷಕ್ಕೆ ನೂರಕ್ಕೆ ನೂರು ಪರ್ಸೆಂಟ್ ವೋಟಿಂಗ್ ಮಾಡಿಸ್ಬೇಕು. ವಿದೇಶದಲ್ಲಿ ಅವ್ರಿಗೆ ಫ್ಲೈಟ್ ಟಿಕೆಟ್ ಕೊಟ್ಟು ಅವ್ರ ಹಕ್ಕನ್ನ ಚಲಾಯಿಸೋದಕ್ಕೆ ಕರೆಸಿ ಅವ್ರಿಗೆ ಫ್ಲೈಟ್ ಟಿಕೆಟ್ ಕೊಟ್ಟು ಅವ್ರನ್ನ ವೋಟ್ ಮಾಡಿಸೋಣ. ಊರೂರ್ಗು ಎಲ್ಲರೂ ಅಷ್ಟೇ, ಜಿಲ್ಲೆನಲ್ಲಿ ಎಲ್ಲರೂ ಅಷ್ಟೇ, ಪ್ರತಿಯೊಬ್ಬರು ಈ ಐದಾರು ದಿವಸ ಸೀರಿಯಸ್ ಆಗಿ ತಗೊಳ್ಳಿ. ನಾವು ಲೈಫ್ ಲಾಂಗ್ ನೆಮ್ಮದಿಯಾಗಿರ್ತೀವಿ, ಲೈಫ್ ಲಾಂಗ್ ನೆಮ್ಮದಿಯಾಗಿ. ಐದಾರು ದಿವಸ ನೀವು ಸೀರಿಯಸ್ ತಗೊಂಡ್ರೆ ಲೈಫ್ ಲಾಂಗ್ ನಾವು ನೆಮ್ಮದಿ ಇರುವಂತ ನಮಗೆ ದಿನಗಳು ಹತ್ತಿರದಲ್ಲೇ ಬರ್ತಾ ಇದ್ದಾವೆ ಅಂತ ಹೇಳ್ತಾ ಇವತ್ತು ನನ್ನ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ನಮ್ಮ ಹಿರಿಯ ಮುಖಂಡರಿಗೂ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತನ್ನ ಮುಗಿಸ್ತೀನಿ.